ಗೈಸ್ ಅದು ನೋಡಿ, ರಿಯಾಕ್ಷನ್ ನೋಡ್ಲಿಕ್ಕೇನೆ ಆಗಲ್ಲ ಮಾರ್ರೆ ನನಗೆ. ನಾನು ಲಾಸ್ಟ್ ಟೈಮ್ ಹತ್ತಿದ್ದೆ. ಗೈಸ್, ಇವಾಗ ನಾವು ಕೃಷಿ ವಿಭಾಗಕ್ಕೆ ಬಂದಿದ್ದೇವೆ. ಇಲ್ಲೆಲ್ಲ ರಾಗಿ ಅದು ಇದೆಲ್ಲ ಇದೆ, ತೋರಿಸ್ತೇನೆ. ಆದಾಗಾಯ್ತು, ನಂದು ಒಂದು ಫೋಟೋನು ಚೆನ್ನಾಗಿ ಬರ್ತಿಲ್ಲ, ಯಾಕೆಂತ ಗೊತ್ತಾಗ್ತಿಲ್ಲ. ಆದಾಗಾಯ್ತು, ನಂದು ಒಂದು ಫೋಟೋನು ಚೆನ್ನಾಗಿ ಬರ್ತಿಲ್ಲ, ಯಾಕೆಂತ ಗೊತ್ತಾಗ್ತಿಲ್ಲ. ಹತ್ತು ರೂಪಾಯಿ ಜಾಸ್ತಿ ಆಯ್ತು. ಜನ ಇದ್ದಾರೋ ಗೊತ್ತಿಲ್ಲ ಗೈಸ್, ತಿಂಡಿ ತಿನ್ನೋದ್ರಲ್ಲಿ ಫುಲ್ಲು ಜನ. ನೀವು ಎಲ್ಲ ಬನ್ನಿ ಇದು ತುಮಕೂರು ಜಾತ್ರೆಗೆ, ಸಿದ್ದಗಂಗಾ ಜಾತ್ರೆ. Hi guys, welcome back to my YouTube channel. Hi, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೇನೆ ಹಾಗೂ ನೀವು ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ಬ್ಲಾಗ್ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಇವತ್ತು ರ್ಯಾಂಡಮ್ ಆಗಿ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದ. ಈಗ ಸ್ನಾನ ಮಾಡಿ ಎಲ್ಲ ಆಯಿತು. ಕೂದಲು ಒಣಗಲಿಲ್ಲ ಗೈಸ್, ಅದಕ್ಕೋಸ್ಕರ ಹಾಗೆಯೇ ಟವಲ್ ಕಟ್ಬಿಟ್ಟಿದ್ದೇನೆ. ಇವಾಗ ಸ್ವಲ್ಪ ಒಣಗಿದ ಮೇಲೆ ಒಂದು ಕ್ಲಿಪ್ ಹಾಕ್ಕೊಂಡು ಹೋಗಬೇಕು. ರೆಡಿಯೆಲ್ಲ ಆಗಿದ್ದೇನೆ. ಎಲ್ಲಿಗಂದರೆ ತುಮಕೂರು ಅಂದರೆ ಗೊತ್ತಲ್ಲ ಗೈಸ್, ಎಷ್ಟೊಂದು ಫೇಮಸ್ ಜಾತ್ರೆ ಅಂದರೆ ಸಿದ್ದಗಂಗಾ ಜಾತ್ರೆ ತುಂಬ ಫೇಮಸ್ ಇರುತ್ತೆ. ಸೊ ಇವಾಗ ಸ್ಟಾರ್ಟ್ ಆಗಿದೆ, ಒಂದು ಎರಡು ದಿನ ಆದದಷ್ಟೇ. ಸುಮ್ಮನೆ ಇವಾಗ ಹೇಗಿರುತ್ತೆ ಮತ್ತು ಲಾಸ್ಟ್ ಡೇ ಹೇಗಿರುತ್ತೆ ಅಂತ ಬ್ಲಾಗ್ ಮಾಡೋಣ ಅಂತ. ಇವಾಗ ಹೇಗಿರುತ್ತೆ ಅಂದರೆ ಸ್ವಲ್ಪ ಸಿಂಪಲ್ ಆಗಿರ್ಬೋದು, ಹೇ ನನಗೂ ಗೊತ್ತಿಲ್ಲ ಒಂದು ಎರಡನೇ ದಿನದಲ್ಲಿ ಹೇಗಿರುತ್ತೆ. ಮತ್ತು ಲಾಸ್ಟ್ ಡೇಜಲ್ಲಿ ತುಂಬ ಗ್ರ್ಯಾಂಡ್ ಇರುತ್ತೆ. ಸೊ ಲಾ ಎಲ್ಲರೂ ಲಾಸ್ಟಲ್ಲಿ ಹೋಗೋದೆಲ್ಲ ಹೋಗ್ತಾರೆ, ಮತ್ತು ನಾನು ಹೋಗಿದ್ದೇನೆ. ತುಂಬ ಜನನೂ ಇರ್ತಾರೆ. ಅಂದರೆ ಅಷ್ಟೊಂದು ಬ್ಲಾಗೆಲ್ಲ ಹೊತ್ತು ನೂಕಟ್ಟಿಗೆಯಿಂದ ಇದು ಬ್ಲಾಗೆಲ್ಲ ಅಷ್ಟು ಮಾಡಲಿಕ್ಕಾಗಲ್ಲ. ಸೊ ಇವಾಗ ಸ್ವಲ್ಪ ನೋಡೋಣ ಹೇಗಿರುತ್ತೆ ಅಂತ, ಹೋಗೋಣ ಅಂತ. ಹಾಗೆ ವಿಡಿಯೋ ನೋಡ್ತಾ ಇರಿ ಗೈಸ್. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇನಿಲ್ಲ, ಸಿಂಪಲ್ ಡ್ರೆಸ್ ಗೈಸ್. ಒಂದು ಟಾಪ್ ಹಾಕೊಂಡು ಹೋಗಿದ್ದೇನೆ. ಉದ್ದ ಬೇರೆ ಇದೆ ಮಾರೆ. ಅಲ್ಲಿ ರಶ್ ಇವಾಗೇನು ಅಷ್ಟೇನು ರಶ್ ಇರಲ್ವಲ್ಲ, ಹೀಗೆ ಎತ್ಕೊಂಡು ಹೋದರೆ ಆಯಿತು. ಹೇರ್ ಡ್ರೈಯರಲ್ಲಿ ಸ್ವಲ್ಪ ಇಟ್ಟಿದೆ ಮಾರೆ, ಇನ್ನೂ ಹೋಗ್ತಾನೆ ಇಲ್ಲ. ಸ್ವಲ್ಪ ಹಾಗೆ ಚಳಿ ಬೇರೆ ಅಲ್ವಾ, ಹೇರ್ ಡ್ರೈಯರ್ ಹಾಕೋಣ ಅಂತ.
ಅಮೋಘ ಪ್ರಚಾರ. ಕನ್ನಡದ ಕಲೆಯನ್ನು ಕಂಡು ಶೀಲವನ್ನು ತಂದೆಯ ಸರ ನಮ್ಮ ಶ್ರೀ.
ಬೇಡಪ್ಪ.
ಅಮೋಘ ಪ್ರಚಾರ ಕಲಾ ಪ್ರೇಮಿಗಳೇ, ಕೇಂದ್ರ ಹಾಗೂ ರಾಜ್ಯ.
ಈ ಸೊಳ್ಳೆ ಆಗಷ್ಟೊತ್ತಿಗೆ ಹದಿನಾಲ್ಕು ದಿನ ಬೇಕು. ಈ ಬದುಕಿರೋದು ಬರೀ ಮೂವತ್ತು ದಿನ ಇರೋದು ಬದುಕಿರ್ತವೆ. ಅಷ್ಟರೊಳಗೆ ನಮ್ಗೆ ಏನೇನ್ ಕಾಯಿಲೆ, ಈಗ ಡೆಂಗ್ಯೂ ಮತ್ತು ಚಿಕನ್ಗುನ್ಯಾ ಜ್ವರ ಉಂಟು ಮಾಡಿ ಹೋಗುತ್ತೆ ಈ ಸೊಳ್ಳೆ, ಸರಿನಾ? ಇದು ಇದಕ್ಕೆ ಒಳ್ಳೆ ನೀರಾಗಿರ್ಬೇಕು, ಶುದ್ಧವಾಗಿರ್ಬೇಕು ನೀರು. ಕೊಚ್ಚೆ ಚರಂಡಿ ನೀರಲ್ಲೆಲ್ಲ ಉತ್ಪತ್ತಿ ಈ ಸೊಳ್ಳೆ. ಈಗ ಇವನ್ನ ನಾವು ಕಂಟ್ರೋಲ್ ಮಾಡಕ್ಕೆ ಈ ತರ ಜ- ಗಪ್ಪಿ ಮತ್ತು ಕ್ಯಾಂಪುನ್ಸಿ ಅಂತ ಫಿಶ್ ಬಿಡ್ತೀವಿ. ಈ ಫಿಶ್ ಏನ್ ಏನ್ ಮಾಡುತ್ತಂದ್ರೆ ಈ ಮ- ಮ- ಸೊಳ್ಳೆ ಮರಿಗಳಿದಾವಲ್ಲ ತಿನ್ನಾಕ್ತವೆ.
ಗೈಸ್, ಅದು ನೋಡಿ, ರಿಯಾಕ್ಷನ್ ನೋಡ್ಲಿಕ್ಕೇನೆ ಆಗಲ್ಲ ಮಾರ್ರೆ ನನ್ಗೆ. ನಾನ್ ಲಾಸ್ಟ್ ಟೈಮ್ ಹತ್ತಿದ್ದೆ. ಯಾವ್ದೆಲ್ಲ ಗೇಮ್ಸ್ ಆಟ ಆಡ್ತಿಲ್ಲ ಗೈಸ್, ನನಗೆ ಸ್ವಲ್ಪ ಭಯ ಗೇಮ್ಸ್ ಆಡಿದ್ರೆ. ಗೈಸ್, ಇವಾಗ ನಾವು ಕೃಷಿ ವಿಭಾಗಕ್ಕೆ ಬಂದಿದ್ದೇವೆ. ಇಲ್ಲೆಲ್ಲ ರಾಗಿ ಅದು ಇದೆಲ್ಲ ಇದೆ, ತೋರಿಸ್ತೇನೆ. ನನ್ಗಂತೂ ಏನೋ ಗೈಸ್ ಏನಂತ ಗೊತ್ತಿಲ್ಲ, ಜನ ಕಮ್ಮಿ ಇದ್ದಾರೆ, ಆದ್ರೂನು ಒಂಥರ ಡಿಸಪಾಯಿಂಟ್ ಆದಾಗ ಆಯ್ತು. ನಂದು ಒಂದು ಫೋಟೋನು ಚೆನ್ನಾಗಿ ಬರ್ತಿಲ್ಲ, ಯಾಕೆಂತ ಗೊತ್ತಾಗ್ತಿಲ್ಲ. ಇದ್ ನೋಡಿ ರಾಗಿ. ನನ್ ಕೈ ನೋಡಿ ಗೈಸ್. ಗೈಸ್ ಎಲ್ಲ ನೋಡಿದ್ವಿ, ಬಟ್ ಅಷ್ಟೇನು ಜನ ಇಲ್ಲ ಇವತ್ತು. ಮತ್ತೆ ಏನಂದ್ರೆ ಇನ್ನು ಎರಡು ಸಲ ಬರ್ಲಿಕ್ಕಿದೆ, ಅದಕ್ಕೆ ಇವಾಗಲೇ ನಾಲ್ನೂರು ರೂಪಾಯಿ ಖರ್ಚಾಯ್ತು ಮಾರ್ರೆ. ಏನ್ ತಗೊಂಡೆ ಅಂತ ಗೊತ್ತಿಲ್ಲ, ಒಂದು ಓದೋದಕ್ಕೆ ತಗೊಂಡ್ಬಿಟ್ಟೇನೋ ಒಂದು. ಹೋಗೋಣ ಇವಾಗ ಹೊರಗಡೆ ಹೋಗ್ಬೇಕೇನೋ ತಿನ್ಬೇಕು, ತಿನ್ಲಿಕ್ಕೂ ಇಲ್ಲಿ ಕಾಸ್ಟ್ಲಿ ಇದೆ.
ಎಂತ ಗೈಸ್, ಇದಕ್ಕೆ ತೊಂಬತ್ತು ರೂಪಾಯಿ ಜಾಸ್ತಿ ಆಯಿತು. ಎಲ್ಲಿ ಜನ ಇದ್ದಾರೋ ಗೊತ್ತಿಲ್ಲ ಗೈಸ್, ತಿಂಡಿ ತಿನ್ನೋದ್ರಲ್ಲಿ ಫುಲ್ಲು ಜನ ಗೈಸ್. ಇಲ್ಲಿ ನೋಡಿ ನಾಟಕ ಆಗ್ತಾ ಇದೆ. ಗೊಂಬೆ ನನ್ನ ಥರನೇ ಇಲ್ವಾ ಗೈಸ್? ಈಗ ಹೊರಡ್ತಿದ್ದೇವೆ, ಎಲ್ಲ ಆಯ್ತು. ಇನ್ನು ನೆಕ್ಸ್ಟ್ ಬರಬೇಕು. ಇಷ್ಟು ಇದು ಒಂದನೇ ಸಲ, ಇನ್ನೆರಡನೇ ಸಲ ಬರ್ಲಿಕ್ಕಿದೆ, ನೋಡ್ಬೇಕಾ. ಆಗ್ಲೇ ಹಣ ಎಲ್ಲ ಖರ್ಚಾಯ್ತು ಮಾರ್ರೆ. ಜಾತ್ರೆ ಎಲ್ಲ ಮುಗೀತು, ಇವಾಗ ಹೊರಡ್ತಾ ಇದ್ದೇನೆ. ಲೈಟಿಗೆ ನೋಡಿ ಎಷ್ಟು ಬ್ರೈಟ್ ಆಗಿ ಕಾಣ್ತಿದ್ದೇನಲ್ವಾ. ಮತ್ತೆ ನೆಕ್ಸ್ಟ್ ಟೈಮ್ ಮತ್ತೆ ಬರಬೇಕು. ಇವಾಗೇನು ಅಷ್ಟೊಂದು ಜನ ಸ್ವಲ್ಪ ಕಮ್ಮಿನೇ, ಮತ್ತೆ ಎಲ್ಲ ಏನು ಅಷ್ಟೊಂದು ಜಾತ್ರೆ ಎಲ್ಲ ಬರ್ಲಿಲ್ಲ, ಅಂಗಡಿಯೆಲ್ಲ ಇನ್ನೂ ಜಾಸ್ತಿ ಬರಬೇಕು. ಅವಾಗೆಲ್ಲ ರಶ್ ಇರುತ್ತೆ, ಅವಾಗ ಸುಮ್ಮನೆ ಜನರನ್ನೇ ನೋಡ್ಲಿಕ್ಕೆ ಹೋಗ್ಬೇಕಷ್ಟೆ. ಅದಕ್ಕೆ ನಾನು ಇವಾಗಲೇ ಸ್ವಲ್ಪ ಜನ ಕಮ್ಮಿ ಇದ್ದಾಗ ನಮ್ಗೆ ಏನು ಬೇಕು ಅದು ಚಾಯ್ಸ್ ಮಾಡ್ಬೋದು ಮಾರ್ರೆ, ಇಲ್ಲಾಂದರೆ ನೂಕು ನುಗ್ಗಟಿಕೆಯಲ್ಲಿ ಬರ್ಲಿಕ್ಕೆ ಆಗಲ್ಲ. ಹಾಗೀಗ ಮನೆಗೆ ಹೋಗ್ತಿದ್ದೇನೆ ಗೈಸ್. ಮನೆಗೆ ಹೋದ್ಮೇಲೆ ಬ್ಲಾಗ್ನ ಎಂಡ್ ಮಾಡ್ತೇನೆ. ಪಾರ್ಕಿಂಗ್ ಎಲ್ಲ ನಾಳ್ದಿರಲ್ಲ ಗೈಸ್, ಹಾಗೆ ನೀವು ಎಲ್ಲ ಬನ್ನಿ. ಇದು ತುಮಕೂರು ಜಾತ್ರೆಗೆ, ಸಿದ್ದಗಂಗಾ ಜಾತ್ರೆ ಫೇಮಸ್. ನನಗೆ ಅಲ್ಲಂತೂ ಮಾತಾಡ್ಲಿಕ್ಕೆ ಆಗಲಿಲ್ಲ, ಅದಕ್ಕೆ ಇಲ್ಲಿ ಮಾತಾಡ್. ಫೈನಲಿ ಮನೆಗೆ ಬಂದೆ ಗೈಸ್. ಸ್ವಲ್ಪ ಬರುವಾಗೆಲ್ಲ ಚಳಿನೂ ಆಯಿತು, ಚಳಿ ಅಲ್ವ ಇವಾಗ. ಈಗ ಮನೆ ಒಳಗಡೆ ಬಂದಾಗ ಬಿಸಿ ಬಿಸಿ ಆಗುತ್ತೆ, ಹೊರಗಡೆ ಸ್ವಲ್ಪ ಚಳಿ ಇದೆ. ಮತ್ತು ನಾನು ಏನು ತಗೊಂಡು ಬಂದೆ ಅಂದರೆ ಅಷ್ಟೇನು ತಗೊಂಡಿಲ್ಲ, ಯಾಕಂದರೆ ಇನ್ನೂ ಬಂದಿಲ್ಲ ಶಾಪೆಲ್ಲ. ಸೊ ಬಟ್ ತಗೊಳೋದಂಗೇನು ಸ್ಯಾಟಿಸ್ಫ್ಯಾಕ್ಷನೇ ಇಲ್ಲ ಗೈಸ್. ನಾಲ್ನೂರು ರೂಪಾಯಿ ಆಯಿತು, ಬಟ್ ಕಾಸ್ಟ್ಲಿ. ಯಾಕಂದರೆ ಅಲ್ಲಿ ಈಗ ತಗೊಳ್ಳೆ ಚೆನ್ನಾಗಿದೆ, ಬಟ್ ಕಾಸ್ಟ್. ಯಾವಾಗ ಮಾಡೋದಂದರೆ ಹೀಗೆ ಇದೊಂದು ಇದು ನೋಡಿ ಚೆನ್ನಾಗಿ ಕಾಣಿಸುತ್ತೆ ಹೀಗೆ. ಬಟ್ ಇದು ಓಲ್ಡ್ ಆಯಿತು, ಬಟ್ ಯಾಕೋ ಇಷ್ಟ ಆಯಿತು ಅಂತ ತಗೊಂಡೆ. ಆಗಲಿಲ್ಲ ಅಂದರೆ ಇದು ನಾನು ಯೂಸ್ ಮಾಡಿಲ್ಲ ಅಂದರೆ ಫ್ಯೂಚರ್ಗೆ ಆಗ್ಬೋದು, ಯಾವಾಗ ಅಂತ ಗೊತ್ತಾಯ್ತಾ ಗೈಸ್. ಎಷ್ಟೆಷ್ಟು ಅಂತಲೂ ಕೇಳಿಲ್ಲ, ಬಟ್ ಫೋರ್ ಹಂಡ್ರೆಡ್ ಆಯಿತು, ಹೇಗಂತ ಗೊತ್ತಾಗಲಿಲ್ಲ. ಇದೆಲ್ಲ ಯೂಸ್ ಮಾಡಿರುವಂಥದ್ದೇ, ಅಂದರೆ ನಾನು ಮುಂಚೆಲ್ಲ ತಗೊಂಡಿದ್ದೆ. ಮತ್ತು ಇದೊಂದು ಬಳೆ ತಗೊಂಡಿದ್ದೇನೆ, ಯಾವ ಥರ ಇದೆ ಅಂತಲೂ ಗೊತ್ತಿಲ್ಲ. ಇದು ನನಗೆ ಒಂಥರ ಅಟ್ರಾಕ್ಷನ್ ಆಯಿತು, ಫಸ್ಟ್ ಇಷ್ಟ ಆಯಿತು, ಆಮೇಲೆ ಮತ್ತೆ ಬೇಡ ಬೇಡ ಅಂತ ಅನ್ನಿಸ್ತು.
ಮತ್ತು ಆದ್ರೂ ಕನ್ಫ್ಯೂಷನಲ್ಲಿ ತಗೊಂಡ್ಬಿಟ್ಟು ಇನ್ನೇನು ಅಂತ ನೋಡಿದರೆ ನಾನ್ನೂರು ರೂಪಾಯಿ ಆಗುತ್ತೆ ಅಂತ ಗೊತ್ತಿಲ್ಲ, ಇದಕ್ಕೆ ನೂರು ರೂಪಾಯಿ ಹಾಕಿತ್ತು. ನೋಡಬೇಕು, ಒಂದು ಈ ಕೈಗೆ ಹಾಕಿ ನೋಡೋಣ ಅಂದ್ರೂ ಕೈ ನೋಡಿ ಗೈಸ್ ಹೇಗಾಗಿದೆ, ಬಿಸಿ ಮುಟ್ಟಿರೋದು. ಅದು ಬೇರೆ ಉರಿತಾ ಇತ್ತು, ಅದಕ್ಕೆ ಜಾಸ್ತಿ ಟ್ರಯಲ್ ನೋಡಲಿಲ್ಲ. ಇದೊಂದು ರಬ್ಬರ್, ಇದು ನಾನು ತಗೊಂಡೇ ಇಲ್ಲ ಆ್ಯಕ್ಚುಲಿ, ಬಟ್ ಅದರಲ್ಲಿತ್ತು. ನಾನು ಅಂದರೆ ಮತ್ತೆ ನೋಡಿದೆ, ಬಟ್ ಪರವಾಗಿಲ್ಲ ಅಂತ ತ ನೋಡಿದೆ. ಆ್ಯಕ್ಚುಲಿ ಇದು ತಗೊಂಡಿರಲಿಲ್ಲ, ಯಾರೋ ಈಚೆ ನೋಡ್ಕೊಳ್ಳುವಾಗ ನನ್ನ ಪ್ಲೇಟ್ ಇದಿರುತ್ತಲ್ಲ ಏನು ಬಾಕ್ಸ್, ಅದರಲ್ಲಿ ಬಿದ್ದಿದೆ ಅನಿಸುತ್ತೆ. ಮತ್ತು ಇದು ಗೈಸ್, ಇದು ಈ ಥರ ಇದೆ. ಈ ಕೈಗೆ ಇವಾಗ ಮಾರ್ಕ್ ಆಗಿದೆಲ್ಲ, ಅಷ್ಟು ಚೆನ್ನಾಗಿ ಕಾಣಿಸಲ್ಲ ನೋಡಿ. ರೂಪಾಯಿ ನೂರು ರೂಪಾಯಿ ಕೊಡುವಂಥದ್ದು ಏನಿಲ್ಲ, ಇದೆಲ್ಲ ಒಂದು ಫಿಫ್ಟಿ ರುಪೀಸ್ಗೆ ಕೊಡುವಂಥದ್ದು ನೂರು ರೂಪಾಯಿ ಗೈಸ್. ನೋಡಿ ಹೀಗಿದೆ ನೋಡಿ ಅಂತ ನಾನು ಸ್ವಲ್ಪ ಬಕ್ರ ಆಗಿದೆ ಗೈಸ್, ಯಾಕಂದರೆ ದೊಡ್ಡ ನೋಡಿ ದೊಡ್ಡದಾಗುತ್ತೆ, ಹೆಜ್ಜೆಷ್ಟು ಆಗಲ್ಲ ಇದು. ಸುಮ್ಮನೆ ಅದಕ್ಕೆ ಅರ್ಜೆಂಟಿಗೆ ಯಾವ್ದು ತಗೋಬಾರ್ದು, ಯೋಚಿಸಿ ತಗೋಬೇಕು ಅಂತ ನೋಡಿ ನೋಡಿ ನನಗೆ ಅದು ಈಗ ಇಷ್ಟ ಆಗ್ತಿಲ್ಲ. ಇಯರಿಂಗ್ಸ್ ಇದು ಚೆನ್ನಾಗಿದೆ, ಇಪ್ಪತ್ತು ರೂಪಾಯಿಗೆ. ಇದೆಲ್ಲ ಕಮ್ಮಿ ಪರವಾಗಿಲ್ಲ, ಚೆನ್ನಾಗಿದೆ. ಕಾಲಿಗೆ ಹಾಕ್ಕೊಂಡೆ. ನೋಡಿದ್ರಲ್ಲ ಗೈಸ್, ನಾಲ್ನೂರು ರೂಪಾಯಿಗೆ ನಂಗಂತೂ ವರ್ತ್ ಅನಿಸ್ಲಿಲ್ಲ. ಯಾಕಂದರೆ ಯಾವುದು ಸಮಾಧಾನನೇ ಇಲ್ಲ. ಅಲ್ಲಿ ಈ ಲೈಟಿಗೆ ಚೆನ್ನಾಗಿ ಕಾಣಿಸೋದು ಇಷ್ಟನೂ ಆಗುತ್ತೆ, ಬಟ್ ಇಲ್ಲಿ ಬಂದಮೇಲೆ ಇದೊಂದು ಸ್ವಲ್ಪ ಓಕೆ ಪರವಾಗಿಲ್ಲ ಚೆನ್ನಾಗಿದೆ ಅಂತ ಅನಿಸ್ತಿದೆ. ಈ ಬಳೆ ನನಗೆ ದೊಡ್ಡದಾಯಿತು ಅಂತ ಅನಿಸ್ತು, ಮತ್ತು ಪರವಾಗಿಲ್ಲ. ಬಟ್ ನೋಡಿ ತಗೋಬೇಕು ಗೈಸ್ ಅದಕ್ಕೆ, ಯಾಕಂದರೆ ನೆಕ್ಸ್ಟ್ ಅರ್ಜೆಂಟ್ ಇರುತ್ತಲ್ಲ, ಜನ ಎಲ್ಲ ಜಾಸ್ತಿ ಇರ್ತಾರೆ, ಸೊ ಆಗಲ್ಲ ಅಂತ ಹೇಳಿಬಿಟ್ಟು ಇವತ್ತು ಬೇಕಾ ಬೇಡ ಅಂತ ತಗೊಂಡೆ. ಪರವಾಗಿಲ್ಲ, ತಗೊಂಡಾದ್ಮೇಲೆ ಫೀಲ್ ಮಾಡಬಾರ್ದು. ಹಾಗೇನೆ ಹಾಗೆ ಇದಾಗಿತ್ತು ಇವತ್ತಿನ ವ್ಲಾಗ್. ಎಲ್ಲರೂ ತುಮಕೂರು ಯಾವುದು ಜಾತ್ರೆಗೆ ಬನ್ನಿ, ಇನ್ನೂ ಇದೆ ಫಿಫ್ಟೀನ್ಗೆ ಲಾಸ್ಟ್. ಸೊ ಎಲ್ಲರೂ ಬನ್ನಿ, ಚೆನ್ನಾಗಿರುತ್ತೆ. ಲಾಸ್ಟ್ ಯಾವುದು ಬಂದರೆ ತುಂಬ ರಶ್ ಇರುತ್ತೆ, ಸೊ ಆವಾಗಲೇ ಬಟ್ ಚೆನ್ನಾಗಿರೋದು. ಹಾಗೆ I hope ಈ ವಿಡಿಯೋ ಇಷ್ಟ ಆಗಿದೆ ಅಂತ ಈ ವಿಡಿಯೋನ ಎಂಡ್ ಮಾಡ್ತಿದ್ದೇನೆ ಗೈಸ್. ಇನ್ನು ಬಟ್ಟೆಲ್ಲ ಚೇಂಜ್ ಮಾಡಿ ಮಲಗೋದು ಆಲ್ರೆಡಿ ಟೈಮ್ ಆಯಿತು. ಈ ಬ್ಲಾಗ್ನ ಎಂಡ್ ಮಾಡ್ತಿದ್ದೇನೆ guys. Bye guys, love you all.